ಅಸ್ಸಾಂನಲ್ಲಿ ಸೇವೆ ಸಲ್ಲಿಸುವಾಗ ಸ್ಪೆಷಲ್ ಸೇವೆ ಮಾಡಲ್ ಇವು ಎರಡು ಸಿಕ್ಕಿವೆ ಅದರಂತೆ ಇಲ್ಲಿ ನಮ್ಮ ಪಕ್ಕದ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ಸೇವೆ ಸಲ್ಲಿಸುವಾಗ ಆವಾಗ ಒಂದು ಅಗ್ನಿ ದುರಂತವಾಯಿತಂತೆ ಇವರು ತಮ್ಮ ದೇಶದ ರೈತರ ಬಗ್ಗೆ ಸುಂದರ ಗೀತೆಯನ್ನು ಹಾಡಿರ್ತಕ್ಕಂಥ ಅವರಿಗೆ ಧನ್ಯವಾದಗಳು ದೇವಲೋಕ ಮೆತ್ತ ನುಡಿಯಿದೆ ಮುಟ್ಟಿ ಲೋಕ ಆಚಾರವೇ ಸರ್ಕ ಅನಾಚಾರವೇ ನರ್ಕ ಪ್ರಾಣ ಕೂಡಲ ಸಂಗಮ ದೇವ ಎಮ್ಮ ವಚನ ದುತ್ರಕ್ಕೆ ಪೂಜೆ ಮತ್ತು ಈ ಕುಟುಂಬದ ವೀರ ಯೋಧನ ಕುಟುಂಬದ सुठार <pedestrianfunded> பரிஹர தரையல சர்பல உருமே வேஷ கவனே சேஷ்டோ

ಇವತ್ತು ಪಡ್ಸಾವಳಿ ಗ್ರಾಮದಲ್ಲಿ ಪಡಸಾವಳಿ ಗ್ರಾಮಸ್ಥರಿಂದ ಪಡಸಾವಳಿ ಗೆಳೆಯರ ಭಾಗದಿಂದ ಸಮಸ್ತ ಗ್ರಾಮಸ್ಥರಿಂದ ಸಿದ್ದರಾಮ ಮುನೋಳಿ ಅವರಿಗೆ ನಲವತ್ತು ವರ್ಷ ಅವರು ದಿಸೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದರಿಂದ ನಾವೆಲ್ಲ ಅದ್ಧೂರಿಯಾಗಿ ಅಭಿನವ ಶ್ರೀಗಳ ಮುಹೂರ್ತದಿಂದ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿ ಆಮೇಲೆ ಊರಲ್ಲೆಲ್ಲ ಗ್ರಾಮಸ್ಥರೊಂದಿಗೆ ಮೆರವಣಿಗೆ ಮಾಡ್ಕೊತ ಸ್ವಾಗತ ಮಾಡಿ ಇಲ್ಲಿ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮ ಜಾರಿಗೆ ಆಚರಣೆ ಮಾಡಿದ್ದೀವಿ ಇದಕ್ಕೆ ತಾವೆಲ್ಲ ಊರಿನ ಗ್ರಾಮಸ್ಥರು ಹಾಗೂ ಗೆಳೆಯರ ಬಳಗ ಇನ್ನಿತರ ಗ್ರಾಮಸ್ಥರೆಲ್ಲ ಬಂದು ಹರಿಸಿದರು ನಮ್ಮ ಮಾಜಿ ಶಾಸಕರು ಸುಭಾಷ್ ಗುತ್ತೇದರ್ ಅವರು ಬಂದು ಸೈನಿಕನಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಶ್ರಮಪಟ್ಟಿದ್ದಂಥ ಎಲ್ಲರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲ ಬಂಧುಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಮಸ್ಕಾರ ನಮ್ಮ ಸತತ ನಲವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದೇಶದ ಅನೇಕ ಕಡೆ ಸೇವೆ ಸಲ್ಲಿಸಿ ಇವತ್ತು ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ಒಂದು ರಾಷ್ಟ್ರಪತಿ ಅವಾರ್ಡ್ ಮತ್ತು ಒಂದು ಯಾವುದೇ ಒಂದು ಪನಿಷ್ಮೆಂಟ್ ಆಗದೆ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಇದು ನಮಗೆ ಹೆಮ್ಮೆಯ ವಿಷಯ ನಮಗೆಲ್ಲ ಅವರು ಪ್ರೇರಣೆ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೇನೆ ನನ್ನ ಹೆಸರು ಮಹೇಶ್ ನಾನು ಸಿದ್ದರಾಮ್ ಮುನ್ನೋಳೆ ಅವರ ಅಣ್ಣನ ಮಗ ನಮಸ್ಕಾರ ಇವತ್ತಿನ ಈ ಸಮಾನುಭವವನ್ನು ನನಗೆ ಮಾತೆ ಬರದಂತೆ ಆಗಿದೆ ಏಕೆಂದರೆ ನಿಮ್ಮೆಲ್ಲ ದೇಶ ಪ್ರೇಮ ಕಂಡು ನಾನು ಮೂಕ ಶಕ್ತನಾಗಿರುತ್ತೇನೆ ನಿಮ್ಮ ಈ ದೇಶ ಪ್ರೇಮ ನಾನು ಮನೆ ಬಿಟ್ಟು ದೇಶ ಸೇವೆ ಮಾಡಿದ್ದಕ್ಕಿಂತ ಹೆಚ್ಚು ಅಂದರೆ ಅಸಹ್ಯವಾಗಲಿಕ್ಕಿಲ್ಲ ನಿಮ್ಮ ಈ ಮಾತೃ ಸೇವೆ ನನ್ನ ಮೂವತ್ತೊಂಬತ್ತು ವರ್ಷದ ನೋವು ದೂರ ಮಾಡಿದೆ ನೀವು ನನಗಾಗಿ ಹಾಗೂ ನನ್ನ ಸೈನಿಕ ಬಂಧುಗಳಿಗೆ ಮಾಡುತ್ತಿರುವ ಈ ಕೆಲಸ ನೋಡಿದರೆ ನಾನು ಈ ಪಡಸಾವಳಿ ಗ್ರಾಮದಲ್ಲಿ ಹುಟ್ಟಿದ್ದು ಸಾರ್ಥಕ ಅನಿಸುತ್ತದೆ ಈ ಅಮೋಘ ಕಾರ್ಯಕ್ರಮ ನನ್ನ ದೇಶದ ಆಸ್ತಿಯಾದ ಯುವಕ ಯುವತಿಯರಿಗೆ ಸೇನೆಗೆ ಸೇರಿ ದೇಶ ಸಲ್ಲಿಸಲು ಸ್ಫೂರ್ತಿ ತುಂಬುವಂತೆ ಎಂದರೆ ತಪ್ಪಾಗಿರಲಿಲ್ಲ ಬಂಧುಗಳೇ ನಾನು ನಿಮ್ಮೆಲ್ಲರನ್ನು ನನ್ನ ಕುಟುಂಬರವನ್ನು ಆಗಲಿ ದೇಶ ಸೇವೆ ಮಾಡಬೇಕಾದರೆ ನಿಮ್ಮ ಎ ಪ್ರೀತಿ ವಾತ್ಸಲ್ಯವೇ ಕಾರಣ ಬಂಧುಗಳೇ ನಾನು ನನ್ನ ಸೇವೆ ಮಾಡಬೇಕಾದರೆ ಕೆಲವು ಘಟನೆಗಳು ನನಗೆ ಬರುತ್ತವೆ ಸಮಯದ ಆ ಕಾರಣ ನಾನು ಸಂಕ್ಷಿಪ್ತದಲ್ಲಿ ಹೇಳುವೆನು ನಾನು ಎರಡು ಸಾವಿರದ ಏಳರಲ್ಲಿ ಆಸ್ಸಾಮದಲ್ಲಿ ಡ್ಯೂಟಿಲಿದ್ದಾಗ ಅನ್ನೋ ಒಂದು ಇನ್ಸಿಡೆಂಟ್ ಆಯಿತು ನಾನು ಬಜವಾಗಿ ಬಂದಿದ್ದೇ ದೊಡ್ಡ ಮಾತು ಇನ್ನೊಂದು ಅಂದರೆ ನನ್ನ ಜೀವನದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ನನ್ನ ಧರ್ಮಪತ್ನಿ ತೀರಿಕೊಂಡಾಗ ನನ್ನ ತಂದೆ ಹಾಗೂ ನನ್ನ ಸಂಪೂರ್ಣ ಪರಿವಾರ ನನಗೆ ಹಾಗೂ ನನ್ನ ಮಕ್ಕಳಿಗೆ ಆಧಾರ ಸ್ತಂಭವಾಗಿ ಅದರಲ್ಲಿ ನನ್ನ ಅಣ್ಣ ಅತ್ತಿಗೆ ಅವರು ಪರಿಶ್ರಮ ಅಷ್ಟಿತ್ತಲ್ಲ ಈ ವಿಷಯ ತಮಗೆಲ್ಲ ಈ ವಿಷಯ ತಾವೆಲ್ಲರೂ ಗೊತ್ತಿದೆ ಅದರಂತೆ ನನ್ನ ಅತ್ತೆಯವರಾದ ಶ್ರೀಮತಿ ಮಹಾನಂದ ಮೇತ್ರೆ ಅಕ್ಕಲಕೋಟ್ ಅವರು ಕೂಡ ನನ್ನನ್ನು ಕಷ್ಟ ಸಮಯದಲ್ಲಿ ಸಂಪೂರ್ಣ ಗಮನಿಸಿದ್ದಾರೆ ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಏನೇ ಇರಲಿ ಬಂಧುಗಳೇ ಇಂದಿನ ಈ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿ ನಿವೃತ್ತನಾಗಿ ಬಂದ ನನ್ನ ಒಂದು ದೇಶದ ಆಸ್ತಿಯೊಂದು ಹೃತ್ಪೂರ್ವಕ ಗೌರವಿಸಿ ದೇಶದ ಘನತೆ ಹೆಚ್ಚು ಮಾಡಿರುವಿರಿ ಅದರಂತೆ ಈ ಕಾರ್ಯಕ್ರಮ ನೆರವೇರಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಹಗಲೆಯಲ್ಲಿ ಶ್ರಮಿಸಿದ ಎಲ್ಲರಿಗೂ ನನ್ನ ಹುತ್ಪೂರ್ವಕ ವಂದನೆಗಳು ಪಡ್ಸಾವಿರಿ ಮತ್ತು ಗಂಗಾ ಇವರು ಕೂಡ ಬೇರೆ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಿದ್ದಾರೆ ಿಯಾಗಿ ಯುವ ಮುಖಂಡರು ಹಾಗೂ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರಾಗಿರ್ತಕ್ಕಂಥ ಚಿತ್ರ ಕೂಡ ಸನ್ಮಾನಿಸಲಿದ್ದಾರೆ ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾಜಿ ಸದಸ್ಯರಾಗಿರ್ತಕ್ಕಂಥ ಮಲ್ಲಣ್ಣ ನಾಗೂರು ಅವರು ಕೂಡ ಸನ್ಮಾನಿಸಲಿದ್ದಾರೆ ಅದೇ ರೀತಿಯಾಗಿ ಮಾಜಿ ತಡೆಯಬೇಕು ಹಾ ಕಾರ್ಯಕ್ರಮದಲ್ಲಿ ಅಪ್ಪರು ಬೇರೆ ಕಡೆ ಹೋಗೋರಿದ್ದಾರೆ ಅದಕ್ಕೆ ಮತ್ತು ಸಿಕ್ಸ್ ವೀರಯ ಸ್ವಾಮಿಗಳು ಕೂಡ